ನಮಸ್ಕಾರ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ. ನಿಮ್ಮ ಪ್ರೀತಿಯ ಯೋಗಾಚಾರ್ಯ, ವೈದ್ಯ, ಆಹಾರ ತಜ್ಞ ಅನಿಲ್ ರೇಖರ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೀತಿಯ ವೀಕ್ಷಕರೇ, ಈಗೀಗ ತಾನೇ ಎಲ್ಲರೂ ಕೂಡ ಒಂದನೇ ಕ್ಲಾಸಿಂದ ಎಸ್ ಎಸ್ ವರೆಗೂ ತಮ್ಮೆಲ್ಲ ಪರೀಕ್ಷೆಗಳನ್ನು ಹೆಚ್ಚು ಕಡಿಮೆ ಮುಗಿಸಿದಿರಿ ಅಥವಾ ಇನ್ನು ಕೆಲವರು ಮುಗಿಸ್ತಾ ಇರ್ಬೋದು. ಸೊ ನಿಮ್ಮೆಲ್ಲರಲ್ಲಿ ಒಂದು ಪ್ರೀತಿಯ ರಿಕ್ವೆಸ್ಟನ್ನು ಮಾಡ್ಕೊಳ್ತಿದ್ದೀನಿ. ಏನು ಅಂದರೆ, ವರ್ಷ ಪೂರ್ತಿ ಕ್ಲೀನಾಗಿ ಬೈಂಡಿಂಗ್ ಮಾಡಿಬಿಟ್ಟು ನಿಮ್ಮ ನಿಮ್ಮ ಪುಸ್ತಕಗಳನ್ನ, ನೋಟ್ಸ್ಗಳನ್ನ ತುಂಬ ಚೆನ್ನಾಗಿ ಇಟ್ಟಿರ್ತೀರಿ. ಒಮ್ಮೆ ಪರೀಕ್ಷೆ ಬರೆದ ಆದ ನಂತರ ಅದನ್ನು ಕೇವಲ ಹತ್ತು ರೂಪಾಯಿಗೋ ಅಥವಾ ಹದಿನೈದು ರೂಪಾಯಿಗೋ ಎಲ್ಲ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿ ರದ್ದಿಗೆ ಹಾಕೋದ್ರ ಬದಲು ದಯಮಾಡಿ ಆ ಎಲ್ಲ ಪುಸ್ತಕಗಳನ್ನು ನೀಟಾಗಿ ಹೇಗೆ ಇಟ್ಟಿರ್ತೀರೋ ಹಾಗೆ ಅದನ್ನು ಗಿಫ್ಟ್ ಪ್ಯಾಕ್ ಮಾಡಿಬಿಟ್ಟು, ಅಥವಾ ಹಾಗೆಯೇ ನಿಮ್ಮ ಹತ್ತಿರ ಇರ್ತಕ್ಕಂಥ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಬಡ ಮಕ್ಕಳಿಗೆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಯಾವ್ದಾದ್ರು ಮಕ್ಕಳಿಗೆ ದಯವಿಟ್ಟು ಗಿಫ್ಟಾಗಿ ಕೊಡಿ. ಸೊ ಜೀವನ ಪೂರ್ತಿ ಆ ವಿದ್ಯಾರ್ಥಿಗಳು ನಿಮ್ಮನ್ನು ನೆನೆಸ್ಕೋತಾರೆ. ಯಾಕೆಂದರೆ ವರ್ಷಕ್ಕೆ ಒಂದು ವರ್ಷಕ್ಕೆ ನಿಮ್ಮಂತಹ ಒಬ್ಬ ವಿದ್ಯಾವಂತರಿಂದ ಆಗ್ತಕ್ಕಂಥ ಸಹಾಯ ಲಕ್ಷಾಂತರ ಮರಗಳನ್ನು ಉಳಿಸುತ್ತೆ. ಯಾಕೆಂದರೆ ನಾವು ಇವತ್ತು ಈ ಪುಸ್ತಕಗಳನ್ನು ತಯಾರಿಸಲಿಕ್ಕೆ ಬಳಸ್ತಾ ಇರ್ತಕ್ಕಂಥದ್ದು ಮರಗಳನ್ನು ಕಟ್ ಮಾಡಿ ಅದರಿಂದ ಪೇಪರ್ ತಯಾರಿಸ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ಒಂದು ಕಡೆ ಪ್ರಕೃತಿಗೆ ಉಳಿತಾಯ ಆಗ್ತಕ್ಕಂಥ ಮರಗಳು ಉ- ಉಳಿತಾಯ ಆದರೆ, ಮರಗಳ ಸೇವಿಂಗ್ಸ್ ಆದರೆ, ಇನ್ನೊಂದು ಕಡೆ ಆ ಬಡ ವಿದ್ಯಾರ್ಥಿಗೆ, ಆ ಬಡ ಪೋಷಕರಿಗೆ ಒಂದಷ್ಟು ಆರ್ಥಿಕ ಹೊರೆ ತಪ್ಪುತ್ತೆ. ಸೊ ದಯಮಾಡಿ ಹತ್ತು ಹದಿನೈದು ರೂಪಾಯಿಗೋಸ್ಕರ ಪುಸ್ತಕಗಳನ್ನು ರದ್ದಿಗೆ ಹಾಕೋದ್ರ ಬದಲು ದಯವಿಟ್ಟು ಆ ಪುಸ್ತಕಗಳನ್ನು ಇನ್ನೊಬ್ಬರಿಗೆ ಗಿಫ್ಟಾಗಿ ಕೊಟ್ಟು ನಿಮ್ಮ ನೆನಪಿರೋ ಹಾಗೆ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ನಾವೆಲ್ಲರೂ ಕೂಡ ಕೈ ಜೋಡಿಸಿ ವಸುದೈವ ಕುಟುಂಬಕಂ ಅನ್ನೋ ಹಾಗೆ ಒಬ್ರಿಗೊಬ್ಬರು ಸಹಾಯ ಮಾಡೋದ್ರ ಮೂಲಕ ಸೊ ಒಂದು ಒಳ್ಳೆ ಸಮಾಜವನ್ನು ನಿರ್ಮಾಣ ಮಾಡೋಣ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಸೊ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.